ಹಾಯ್, ಹೆಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ MedicalList ಆದರೂ ಅಡಿಷ್ನಲ್ ಲಿಸ್ಟ್ ಆದರೂ ಸೇರ್ಪಡೆ ಮಾಡಿದ್ದಾರೆ. ಆ ಒಂದು ಅಡಿಷ್ನಲ್ ಲಿಸ್ಟ್ ಸೇರ್ಪಡೆ ಮಾಡಿ ಒಂದು Notification ಹೊರಡಿಸಿದ್ದಾರೆ. ನೋಡಿ, ಇಲ್ಲಿ ನೋಡ್ಬೋದು, ಅಫಿಷಿಯಲ್ ವೆಬ್ಸೈಟ್ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯ ಲೊಕೇಶನ್ ಮತ್ತು ಇನ್ನಷ್ಟು ಅಭ್ಯರ್ಥಿಗಳ ಸೇರ್ಪಡೆ ಮೆಡಿಕಲ್ ಲಿಸ್ಟ್ಗೆ ಸೇರ್ಪಡೆ ಮಾಡಿದ್ದಾರೆ. ಆ ಒಂದು ಅಭ್ಯರ್ಥಿಗಳ ಒಂದು ಹೆಸರುಗಳು ಮತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡೇಟ್ ಯಾವಾಗ ಬಿಡ್ಬೋದು, ಒಂದಷ್ಟು ಒಂದು ತಾತ್ಕಾಲಿಕ ಲಿಸ್ಟ್ ಮತ್ತು ಈ ಒಂದು ಪ್ರಕ್ರಿಯೆ ಮುಗಿಯಲು ಎಷ್ಟು ದಿವಸ ಬೇಕು ಅನ್ನುವುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ಫಾಲೋ ಆಗಿರಿ ಅಂತ ಹೇಳ್ತೇನೆ. ನೋಡಿ ಸ್ನೇಹಿತರೆ, ದಿನಾಂಕ 28ರಿಂದ, ಆಗಸ್ಟ್ 28ರಿಂದ ಇಲ್ಲಿ ನೋಡ್ಬೋದು, ಆಗಸ್ಟ್ 28ರಿಂದ ಈ ಒಂದು ಮೆಡಿಕಲ್ ಆರಂಭ ಇದೆ. ಹಾಗಾಗಿ ಆ ಒಂದು ಆರಂಭದ ಅವಧಿಯಲ್ಲಿ ಇನ್ನೇನು 2 ದಿನ ಉಳಿದಿದೆ, 2 ದಿನ ಉಳಿದಿದೆ ಇನ್ನು ಕೇವಲ. ಆ ಒಂದು ಮೆಡಿಕಲ್ ಲಿಸ್ಟ್ಗೆ ಇನ್ನಷ್ಟು ಅಭ್ಯರ್ಥಿಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಅಫಿಷಿಯಲ್ ಆಗಿ ವೆಬ್ಸೈಟ್ಗೆ ನಲ್ಲಿ ಬಿಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ, ಬೆಸ್ಕಾಂ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂಥ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆ ನಡೆಸುವ ಬಗ್ಗೆ ಇಲ್ಲಿ ನೋಡ್ಬೋದು ನೀವು. ಉಲ್ಲೇಖ 3ರ ಅಧಿಸೂಚನೆಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಅಧಿಸೂಚನೆಯಲ್ಲಿ ಮಿಕ್ಕುಳಿದ ವೃಂದದ ಅಭ್ಯರ್ಥಿಗಳ ಪಟ್ಟಿ ಕ್ರಮ ಸಂಖ್ಯೆ 159 ಮತ್ತು 160ರಲ್ಲಿ ಸೇರ್ಪಡೆಗೊಳಿಸಲಾಗಿದೆ. ಉಳಿದಂತೆ ಯಾವುದೇ ಬದಲಾವಣೆ ಇರುವುದಿಲ್ಲ. ಅಂದರೆ ಇನ್ನೇಗೆ ಏನು ತೋರಿಸ್ತಾ ಇದೆ ಅಲ್ಲ, ಡೇಟ್ ಆಗಿತ್ತಲ್ವ 28ನೇ ತಾರೀಕು ಅಂತ, ಆ ಒಂದು ಲಿಸ್ಟ್ಗೆ ಸಂಬಂಧಿಸಿದಂತೆ ಯಾವುದೇ ತಿದ್ದುಪಡಿ ಇಲ್ಲ, ಎಕ್ಸೆಪ್ಟ್ ಈ ಒಂದು ಸೇರ್ಪಡೆ ಒಂದು ಬಿಟ್ಟು, ಇದು ಮೆಡಿಕಲ್ ಲಿಸ್ಟ್ಗೆ ಸೇರ್ಪಡೆ ಒಂದು ಬಿಟ್ಟು ಉಳಿದೆಲ್ಲವುಗಳು ಎಲ್ಲ ಡೇಟ್ ಆಗಿರ್ಬೋದು ಮತ್ತು ಹಾಸ್ಪಿಟಲ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿದೆ. ಈ ಒಂದು ಇಬ್ಬರು ಅಭ್ಯರ್ಥಿಗಳಿಗೆ ಒಂದು ಆಗಸ್ಟ್ 2, 2025ರಂದು 159, 160ನೇ ಸ್ಥಾನದಲ್ಲಿ, ಅಂದರೆ ಸಂಖ್ಯೆಯಲ್ಲಿ ಸೀರಿಯಲ್ ನಂಬರ್ನಲ್ಲಿ ಈ ಒಂದು ಅಭ್ಯರ್ಥಿಗಳ ಮೆಡಿಕಲ್ಗೆ ಸೇರ್ಪಡೆ ಮಾಡಿದ್ದಾರೆ. ಅಯ್ಯಪ್ಪ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಈ ಒಂದು ಇಬ್ಬರು ಅಭ್ಯರ್ಥಿಗಳಿಗೆ ಈ ಒಂದು ಮೆಡಿಕಲ್ಗೆ ಸೇರ್ಪಡೆ ಮಾಡಿದ್ದಾರೆ. ಮತ್ತು ಇನ್ನೊಂದು ಬಿಟ್ಟಿದ್ದಾರೆ ನೋಡಿ, ಅಫಿಷಿಯಲ್ ಆಗಿ address of Victoria Hospital conducting for medical examination. BESCOM ಅಧಿಸೂಚನೆ ಸಂಖ್ಯೆ ದಿನಾಂಕ, ಅಧಿಸೂಚನೆ ಆದ ದಿನಾಂಕ 7/7/2025ರಂದು ಅಧಿಸೂಚನೆ, ಅಂದರೆ ಈ ಒಂದು ನೋಟಿಸ್ ಬಿಟ್ಟ ದಿನಾಂಕ ರನ್ವಯ ಬೆಸ್ಕಾಂನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ಹಾಜರಾಗಬೇಕಿರುವ ಆಸ್ಪತ್ರೆ ವಿಳಾಸ, ಅಂದರೆ ಆಸ್ಪತ್ರೆ ಎಲ್ಲಿದೆ ಅಂಥೇಳಿ ಸಂಪೂರ್ಣವಾಗಿ ಒಂದು Notification, ಒಂದು ನೋಟಿಸ್ ಹೊರಡಿಸುವುದರ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆ ಅಂಗವಿಕಲ ವೈದ್ಯಕೀಯ ಮಂಡಳಿ, ಕೊಠಡಿ ಸಂಖ್ಯೆ 13, bracket 95 B section, ಕೆ.ಆರ್. ಮಾರುಕಟ್ಟೆ, ಬೆಂಗಳೂರು 560002. ಯಾರಾದರೂ ಬೇರೆ ಒಂದು ಉತ್ತರ ಕರ್ನಾಟಕ ಹಾಗೂ ಬೇರೆ ಬೇರೆ ಕರಾವಳಿ ಪ್ರದೇಶ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ಬೆಂಗಳೂರಿಗೆ ಹೋಗ್ತೀರಿ ಮೆಡಿಕಲ್ಗೆ, ಆ ಒಂದು ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ ಸಿಗುವಂತಹ ಲಕ್ಷಣ ಎಲ್ಲ ಇದೆ. ಆದರೆ ಸಿಗುತ್ತವೆ, ಆಟೋಕ್ಕೆ ಹೇಳಿದ್ರೆ ಎಲ್ಲ ತೆಗೆದುಕೊಂಡು ಹೋಗ್ತಾರೆ. ಆದರೆ ಆ ಒಂದು ಆಸ್ಪತ್ರೆಯಲ್ಲಿ ಯಾವ ಒಂದು ಸೆಕ್ಷನ್ಗೆ ಹೋಗಬೇಕು, ಯಾವ ಒಂದು ಕೊಠಡಿ ಸಂಖ್ಯೆಗೆ ಹೋಗಬೇಕೆಂದು ಗೊತ್ತಿರುವುದಿಲ್ಲ. ಅಲ್ಲಿ ಸುಮ್ಮನೆ ಹೋಗಿ ಕೂತು ಬಿಡ್ತಾರೆ. ಹಾಗಾಗಿ ಈ ಒಂದು ಅಭ್ಯರ್ಥಿಗಳಿಗೆ ಸಂಪೂರ್ಣ ಮಾಹಿತಿ ಬೇಕೆಂದು ಒಂದು ಬೆಸ್ಕಾಂದವರು ಈ ಒಂದು ಆಸ್ಪತ್ರೆಯ ಒಂದು ವಿಳಾಸ ಆದರೂ ಕೊಟ್ಟಿದ್ದಾರೆ ನೋಡಿ. ಕೊಠಡಿ ಸಂಖ್ಯೆ 13 9 95 ಬಿ ಸೆಕ್ಷನ್ನಲ್ಲಿ ನೀವು ಕೊಠಡಿ ಸಂಖ್ಯೆ 13ಕ್ಕೆ ಹೋದರೆ ನಿಮ್ಮ ಒಂದು ಮೆಡಿಕಲ್ ನಡೆಸುತ್ತಾರೆ. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಅಪ್ಡೇಟ್. ಇನ್ನು 1:1 ತಾತ್ಕಾಲಿಕ ಲಿಸ್ಟ್ ಬಗ್ಗೆ ಹೇಳುವುದಾದರೆ ನೋಡಿ ಸ್ನೇಹಿತರೆ, ಈ ಒಂದು ಮೆಡಿಕಲ್ ಮುಗಿಯುವುದೇ ಇನ್ನು ಆಗಸ್ಟ್ 2ರಂದು ಮತ್ತು ಜೆಸ್ಕಾಂ ಮೆಡಿಕಲ್ ನಡೆದು ಮುಗಿಸುವುದು ಆಗಸ್ಟ್ 21. ಹೀಗಾಗಿ ಇನ್ನು ಮೆಸ್ಕಾಂ ಮತ್ತು ಹೆಸ್ಕಾಂ MedicalList ಬಿಡುವ ಬಾಕಿ ಇದೆ. ಹೀಗಾಗಿ ಈಗಾಗಲೇ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಾರಿಟಿಯಾಗಿ ಕೊಟ್ಟಿದ್ದೇನೆ ಯಾವಾಗ ಬಿಡ್ಬೋದು ಎಂದು. ಸುಮ್ಮನೆ ಎಲ್ಲವನ್ನು ಡ್ರ್ಯಾಗ್ ಮಾಡಲು ಹೋಗುವುದಿಲ್ಲ. ಈಗಾಗಲೇ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಯಾರಿನ್ನೂ ಆ ವಿಡಿಯೋ ನೋಡಿಲ್ಲ, ಹೋಗಿ ನೋಡ್ಬೋದು. ಆದರೂ ಕೂಡ ಇಲ್ಲಿ ಶಾರ್ಟಾಗಿ ಹೇಳಲು ಪ್ರಯತ್ನಿಸುತ್ತೇನೆ. ನೋಡಿ ಸ್ನೇಹಿತರೆ, ಈಗಾಗಲೇ ಮೆಡಿಕಲ್ ಅಂದರೂ ನಡೆಸ್ತಾ ಇದ್ದಾರೆ. ಆ MedicalList ಬರುವ ಮೊದಲು ಯಾವುದೇ ಲಿಸ್ಟ್ ರೆಡಿ ಮಾಡುವುದಿಲ್ಲ 1:1. ಹಾಗಾಗಿ MedicalList ಕಂಪ್ಲೀಟ್ ಆದ ನಂತರ, ಮೆಡಿಕಲ್ ಎಲ್ಲ ಕಂಪ್ಲೀಟ್ ಆದ ನಂತರ ಈ ಒಂದು ಲಿಸ್ಟ್ ಬಿಡುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಆಗಸ್ಟ್ ಕೊನೆಯ ವಾರ ಅಥವಾ ಸೆಪ್ಟೆಂಬರ್ನಲ್ಲಿ ಬಿಡುವ ಸಾಧ್ಯತೆ ಇದೆ ಅಂತೇಳಿ ಭಾಳಷ್ಟು ದಿನಗಳ ಹಿಂದೆನೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೇನೆ, ಮುಂದೂ ಅದೇ ಆಗುತ್ತೆ ಅಂತ ಹೇಳ್ತೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಅಪ್ಡೇಟ್. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.